ಇದೊಂದು ಐತಿಹಾಸಿಕ ದಿನ ಈ ದಿನ ನಾವು ಒಂದು ಐತಿಹಾಸಿಕ ಘಟನೆಗೆ ನಾವೆಲ್ಲರೂ ಕೂಡ ಸಾಕ್ಷಿ ಆಗ್ತಾಯಿದ್ದೀವಿ ಬಿ ಎಲ್ ಡಿಮ್ ಟು ಬಿ ಯೂನಿವರ್ಸಿಟಿ ಸಿ ಬಿ ಎಂ ಪಾಟೀಲ್ ಮೆಡಿಕಲ್ ಕಾಲೇಜ್ ಮತ್ತು ಆಸ್ಪಿಟಲ್ ನ ಎಲ್ಲ ವಿದ್ಯಾರ್ಥಿಗಳು ಹಾಗೂ ಟೀಚರ್ಸು ಸಿಬ್ಬಂದಿ ವರ್ಗದವರು ಕೂಡಿ ಸ್ವಾಸ್ಥ್ಯ ಸಂತುಲನ ರಂಗೋಲಿ ಮಹೋತ್ಸವ ಅಂಥೇಳಿ ಒಂದು ಇವೆಂಟನ್ನು ಈಗ ಮಾಡಿ ಇದರಲ್ಲಿ ಏನೆಲ್ಲ ನಮ್ಮ ಮನುಷ್ಯರ ಒಂದು ರೋಗಗಳಿರ್ತವೆ ದೇಹಾಂಗದ ಭಾಗಗಳಿರ್ತವೆ ಯಾವ ರೀತಿ ಅವು ಕಾರ್ಯನಿರ್ವಹಿಸ್ತವೆ ಫಂಕ್ಷನ್ ಮಾಡ್ತವೆ ಮತ್ತು ವಿವಿಧ ಚಟಗಳಿಂದ ಅಥವಾ ವಿವಿಧ ನಿರ್ಲಕ್ಷ್ಯದಿಂದ ಏನೆಲ್ಲ ಆರೋಗ್ಯದ ಮೇಲೆ ಪರಿಣಾಮ ಆಗ್ತವೆ ಇದರ ಜೊತೆಗೆ ನಾವು ಅದನ್ನು ತಡೆಗಟ್ಟಲಿಕ್ಕೆ ಪ್ರಿವೆಂಟಿವ್ ಮೆಡಿಸಿನ್ ಏನು ಮಾಡಬೇಕು ಅನ್ನೋದು ಬಹಳಷ್ಟು ಒಂದು ಎಜುಕೇಟಿವ್ ಆಗಿ ಸುಂದರವಾಗಿ ಅರ್ಥಪೂರ್ಣವಾಗಿ ಈ ರಂಗೋಲಿ ಉತ್ಸವವನ್ನು ಮಾಡಿದ್ದಾರೆ ಆ ಜೊತೆಗೆ ರಾಷ್ಟ್ರೀಯತೆ ಮತ್ತು ಸಂಸ್ಥೆಯ ಇತಿಹಾಸ ಪುರುಷರು ನಾಡಿನ ಮಾನಭಾವರು ಅವ್ರ ಬಗ್ಗೆಯೂ ಕೂಡ ಇವತ್ತು ತುಂಬ ಸಹ ಇಲ್ಲಿ ರಂಗೋಲಿಯನ್ನು ಮಾಡಿದ್ದಾರೆ ನಾನು ಅವರೆಲ್ಲರಿಗೂ ಕೂಡ ಅಭಿನಂದಿಸ್ತೇನೆ ಶುಭವನ್ನು ಹಾರೈಸಿದ್ದೇನೆ ಇನ್ನೂ ಕೆಲವೊಂದು ನೋಡೋದಿದೆ ಅದನ್ನು ಕೂಡ ನಾನು ಬರ್ತೇನೆ ಇದರಲ್ಲಿ ಇವರು ಜಾಗತಿಕ ವರ್ಲ್ಡ್ ರೆಕಾರ್ಡ್ಸ್ ಆಫ್ ಗಿನಸ್ ಮತ್ತು ವರ್ಲ್ಡ್ ರೆಕಾರ್ಡ್ಸ್ ಇಂಡಿಯಾ ಎಲೈಟ್ ವರ್ಲ್ಡ್ ರೆಕಾರ್ಡ್ಸು ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ಸ್ ಲಂಡನ್ನು ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸು ಮತ್ತು ಲಿಂಕಾ ಲಿಂಕಾ ಬುಕ್ ಆಫ್ ರೆಕಾರ್ಡ್ಸ್ಗೆ ಈ ಎಲ್ಲವೂ ಕೂಡ ಅದರಲ್ಲಿ ಸೇರಬೇಕು ಅಂಥೇಳಿ ಪ್ರಯತ್ನ ಮಾಡ್ತಾಯಿದ್ದಾರೆ ಬಹುಶಃ ನಾನು ವಿಶ್ವಾಸವನ್ನು ಹೊಂದಿದ್ದೇನೆ ಇದು ಇಡೀ ಪ್ರಪಂಚದಲ್ಲಿ ಪ್ರಪ್ರಥಮ ಇಂಥ ಒಂದು ಪ್ರಯೋಗ ಮತ್ತು ಇದರ ಬಗ್ಗೆ ತಂದೋಸ ಸಾಕಷ್ಟು ಪ್ರಶಂಸೆಗಳು ಬರ್ತಾ ಇದ್ದಾವೆ ಇದನ್ನು ಹೆಲ್ತ್ ಮಿನಿಸ್ಟ್ರಿಗೆ ನ್ಯಾಷನಲ್ ಮೆಡಿಕಲ್ ಕೌನ್ಸಿಲ್ಗೆ ಎಲ್ಲ ಏನು ಸಂಘ ಸಂಸ್ಥೆಗಳು ಜೊತೆಗೂ ಕೂಡ ಅವರೆಲ್ಲ ಎಲ್ಯೂಯೇಟ್ ಮಾಡ್ತಾ ಇದ್ದಾರೆ ಇದೊಂದು ಭಾಳ ದೊಡ್ಡ ಪ್ರಯತ್ನ ಮತ್ತು ಇದರಿಂದ ವಿದ್ಯಾರ್ಥಿಗಳು ಮತ್ತು ಜನರು ಪ್ರೇರಣೆ ಹೊಂತಾರೆ ತನ್ಮೂಲಕ ಒಂದು ಸ್ವಾಸ್ಥ್ಯ ಸಮಾಜ ನಿರ್ಮಾಣ ಆಗಬೇಕು ಅನ್ನುವ ಒಂದು ಗುರಿ ಏನಿದೆ ಆ ಗುರಿಯನ್ನು ತಲುಪಲಿಕ್ಕೆ ಸಾಧ್ಯ ಆಗ್ತದೆ ಅಂಥೇಳಿ ನಾನಂತೂ ಅಂದ್ಕೊಂಡಿದ್ದೀನಿ ಮತ್ತು ಅದನ್ನು ನಾನು ಇದೀಗ ಮಾತನಾಡುವಾಗ ಅವ್ರಿಗೆ ಅಡ್ರೆಸ್ ಮಾಡಿ ಮಾತಾಡುವಾಗ ಅವರು ಕೂಡ ಅದು ಹೇಳಿದ್ರು ನಾನು ರಿಸಲ್ಟ್ಸ್ ಬರೋವರಿಗೆ ನಾನು ನಾನೇ ಪೂರ್ವಭಾವಿಗೆ ಮಾತನಾಡೋದು ತಪ್ಪಾಗುತ್ತೆ ಬಹುಶಃ ಇದಕ್ಕೆ ಮಾನ್ಯತೆ ಎಲ್ಲ ಇದಕ್ಕೂ ಇವತ್ತೊಂದು ಸಹ ಮಾನ್ಯತೆಗಳು ಸಿಗ್ತವೆ ಅನ್ನೋದು ವಿಶ್ವಾಸ ನಮಗೆ ಸಂಪೂರ್ಣವಾಗಿದೆ ಬೆಂಗಳೂರಿನಿಂದ ಮಂಗಳೂರುವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ ತಕ್ಕ